Bed wetting, ನೈಟಲ್ಲಿ ನಿದ್ದೆ ಮಾಡಿದ್ಮೇಲೆ ಮಕ್ಕಳು ಸುಸ್ಸು ಮಾಡ್ತಾರೆ, ತುಂಬ common problem, but actually big problem ಅಲ್ಲ. ಯಾಕಂದ್ರೆ ಇದು ಸಾವಿರಾರು ಮಕ್ಕಳಲ್ಲಿ ಇದೆ. ಇದು ಬರೇ ಮೆಡಿಕಲ್ ರೀಸನ್ ಇಂದಾನೆ ಇರ್ಬೇಕಂತನಿಲ್ಲ. ಡೇ ಟೈಮಲ್ಲಿ ಮಗು ಯೂರಿನ್ ಪಾಸ್ ಮಾಡ್ತಾ ಇದೆ, ಡೇ ಟೈಮಲ್ಲಿ ಕಂಟ್ರೋಲ್ ಮಾಡುತ್ತೆ, ವಾಶ್ರೂಮಿಗೆ ಹೋಗುತ್ತೆ. ಬಟ್ ನೈಟ್ ಟೈಮಲ್ಲಿ ನಿದ್ದೆ ಮಾಡಿದ್ಮೇಲೆ ಯೂರಿನ್ ಕಂಟ್ರೋಲ್ ಆಗ್ತಿಲ್ಲ ಅಂದ್ರೆ ನಥಿಂಗ್ ಟು ವರಿ. ಇವತ್ತು ನಾನು ನಿಮ್ಗೆ ಕೆಲವು ಟಿಪ್ಸ್ ಕೊಡ್ತೀನಿ. ನಂಬರ್ 1, ನೈಟ್ 8 PM ಆದಮೇಲೆ, 8 ಗಂಟೆ ಆದಮೇಲೆ ಲಿಕ್ವಿಡ್ಸ್ ಕೊಡಬೇಡಿ. ನೀರು, ಹಾಲು, ಜ್ಯೂಸು ಏನೂ ಕೊಡಬೇಡಿ. ವಾಶ್ರೂಮ್ ಕರ್ಕೊಂಡೋಗಿ ಎಂಪ್ಟಿ ಮಾಡಿಸಿ ಬ್ಲ್ಯಾಡರು. ಮತ್ತೆ 10 ಗಂಟೆಗೆ ಏನಾದ್ರು ಮಲ್ಕೋತಿದ್ದಾರೆ ಅಂದರೆ ಮಲ್ಕೋಕ್ಕಿಂತ ಮುಂಚೆ ಒಂದ್ಸಲ ವಾಶ್ರೂಮ್ ಮಾಡಿಸಿ. ನಂಬರ್ 2, ಚೆಕ್ ಮಾಡಿ ಯಾವ ಟೈಮಲ್ಲಿ ಯೂರಿನ್ ಪಾಸ್ ಮಾಡಿರ್ತಾಳೆ ನೈಟಲ್ಲಿ, 1 o'clock, 2 o'clock, 4 AMಗೆ, early morning. ಕಾಲು ಗಂಟೆ ಮುಂಚೆ ಅಲಾರ್ಮ್ ಸೆಟ್ ಮಾಡಿ ಎಬ್ಸಿ ಕರ್ಕೊಂಡೋಗಿ ವಾಶ್ರೂಮ್ ಮಾಡಿಸಿ. ನಂಬರ್ 3, ಡೇ ಟೈಮಲ್ಲಿ ವಾಶ್ರೂಮ್ ಮಾಡಬೇಕಾದ್ರೆ control release, control release. Urine ಹಿಡಿಬೇಕು, ಸ್ಟಾಪ್ ಮಾಡಬೇಕು, ಬಿಡಬೇಕು, ಯೂರಿನ್ ಹಿಡಿಬೇಕು, ಬಿಡಬೇಕು, ಹಿಡಿಬೇಕು. ಈ ಥರ ಮಾಡ್ತಾ ಇದ್ದಾಗ ಮಸಲ್ ಸ್ಟ್ರಾಂಗ್ ಆಗುತ್ತೆ. ಆಫ್ಟರ್ 3, 4, 6 months ನೈಟಲ್ಲೂ ಯೂರಿನ್ ಬಂದಾಗ ತಾನ್ ತಾನಾಗೆ ಅವಳು ಕಂಟ್ರೋಲ್ ಮಾಡ್ತಾರೆ, ಇಲ್ಲ ಮಾಡ್ತಾನೆ. ನಂಬರ್ 4, ವೆರಿ ಇಂಪಾರ್ಟೆಂಟ್, ಪದೇ ಪದೇ ಅವ್ರಿಗೆ ಇದ್ರ ಬಗ್ಗೆ ಹೇಳಿ ಶೇಮ್ ಮಾಡಬೇಡಿ. ಬೇರೆಯವ್ರ ಜೊತೆ ಇದನ್ನ ಡಿಸ್ಕಸ್ ಮಾಡಬೇಡಿ. ಎಸ್ಪೆಷಲಿ ಮಗು ಮುಂದೆ ಅವ್ರ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ, ಅವ್ರಿಗೆ ಸ್ವಲ್ಪ ಬೇಜಾರಾಗತ್ತೆ. ಸೊ ಮೆಡಿಕಲ್ ಮೆಡಿಸಿನ್ಸು ಇದಾವೆ ಇದಕ್ಕೆ. ನಾಕ್ಟರ್ನಲ್ ಎನ್ಯೂರಿಸಿಸ್ಗೆ ಮೆಡಿಸಿನ್ಸು ಅವೈಲೇಬಲ್ ಇದೆ. That will be discussed by a doctor. ಬೇಕಾದರೆ ಮೆಡಿಸಿನ್ಸು ಕೊಡ್ತಾರೆ. ಬಟ್ ಈ ಮೂರು ಟಿಪ್ಸ್ನ ಫಾಲೋ ಮಾಡಿದ್ರೆ ಆಲ್ಮೋಸ್ಟ್ 70-80% ಮಕ್ಕಳಲ್ಲಿ 6 to 8 ಮಂತ್ಸಲ್ಲಿ ರಿಸಲ್ಟ್ಸ್ ಕಾಣಿಸಿದೆ. ಇದು 6 ವರ್ಷದ ಮಕ್ಕಳು ಇರುತ್ತೆ ಪ್ರಾಬ್ಲಮ್, 8 ವರ್ಷದಲ್ಲಿ ಇರ್ತದೆ, 10-12 ವರ್ಷ ತನಕನೂ ನೋಡಿದ್ದೀವಿ. Not a major problem. Mummy ಡ್ಯಾಡಿಗಳೇ, ನೈಟಲ್ಲಿ ಮಗು ಯೂರಿನಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದೀನೋ ಅಂತ ಟೆನ್ಷನ್ ತಗೋಬೇಡಿ. ವೇಟ್ ಮಾಡಿ, ಪೇಷಂಟ್ ಆಗಿ ಈ ಮೂರು ಟಿಪ್ಸ್ ಫಾಲೋ ಮಾಡಿ. You will see wonderful. High five, boom shakalaka. Thank you.